ಮಂತ್ರ ಅಂದ್ರೆ ಏನು ಅಂತಂದ್ರೆ, ಮಂತ್ರ ಅಂದ್ರೆ ಯಂತ್ರದಿಂದ ಹೊರಹೊಮ್ಮುವಂತಹ ಶಬ್ದಗಳು. ಇದನ್ನ ಮಂತ್ರ ಅಂತ ಕರೀತಾರೆ. ಈಗ ನಾನು ಮಾತಾಡ್ತಾ ಇದ್ದೀನಿ, ಮಾತೇ ಮಂತ್ರ ಅತ್ಯದ್ಭುತವಾಗಿರುವಂತಹ ಪುಸ್ತಕ ನಾನು ಓದಿದ್ದೀನಿ. ಪಟ್ಟಾಭಿರಾಮನ್ ಅವರು ಬರೆದಿರುವಂತಹ ಪುಸ್ತಕ, ನೀವು ದಯಮಾಡಿ ಓದಿ. ನಾನು 93ರಲ್ಲಿ ಪುಸ್ತಕ ಓದೋದಕ್ಕೆ ಶುರು ಮಾಡಿದ್ದು, ಈ ಕ್ಷಣದವರೆಗೂ 2700 ಪುಸ್ತಕಗಳನ್ನು ಓದಿದ್ದೀನಿ. ಭಾರತವನ್ನು 3 ಸಲ ಪ್ರದಕ್ಷಿಣೆ ಹಾಕಿದ್ದೀನಿ. ಆದ್ದರಿಂದ ಆ ಪುಸ್ತಕದ ಹೆಸರುಗಳು ಕೆಲವೊಂದೆಲ್ಲ ನೆನಪಿದೆ, ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿರುತ್ತೆ. ದಯಮಾಡಿ ಆ ಪುಸ್ತಕ ಓದಿ. ಮಾತೇ ಮಂತ್ರ ಅಂತ ಬಹಳ ಇಷ್ಟವಾದಂತಹ ಪುಸ್ತಕ. ಸ್ನೇಹಿತರೆ, ಈಗ ಶಬ್ದ ನೀವು ಕೂಡ ಕೇಳಿಸ್ಕೊಳ್ತಾ ಇದ್ದೀರಾ. ಹೇಗೆ? ಮೊಬೈಲಿಂದ ಕೇಳಿಸ್ಕೊಳ್ತಾ ಇದ್ದೀರಾ ಅಥವಾ ಲ್ಯಾಪ್ಟಾಪಿಂದ ಕೇಳಿಸ್ಕೊಳ್ತಾ ಇದ್ದೀರಾ, ಇಲ್ಲ ಕಂಪ್ಯೂಟರಿಂದ ಕೇಳಿಸ್ಕೊಳ್ತಾ ಇದ್ದೀರಾ? ಹೆಚ್ಚು ಜನ ಕೇವಲ ಮೊಬೈಲಿಂದಾನೇ ಕೇಳಿಸ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ. ಇದೆಲ್ಲವೂ ಕೂಡ ಯಂತ್ರದಿಂದ ಹೊರಹೊಮ್ಮುವಂತಹ ಎಲ್ಲ ಶಬ್ದಗಳು, ಇದು ಮಂತ್ರ. ಇದು ನಿಮಗೆ ವಾಸ್ತವತೆಯನ್ನ ಹೇಳ್ತಾ ಇದ್ದೀನಿ. ಪಕ್ಷಿಗಳು ಕೂಗ್ತವೆ, ಅದು ಕೂಡ ಮಂತ್ರ. ಪ್ರಾಣಿಗಳು ಕೂಗ್ತವೆ, ಗರ್ಜಿಸ್ತವೆ, ಬಡ್ಕೊಳ್ತವೆ, ಕಿರಿಸ್ತವೆ, ಹಾಡು ಹೇಳ್ತವೆ, ಅದಕ್ಕೆ ಏನೋ ಒಂದು ರೋದನೆ, ಆಕ್ರಂದನ ಇರುತ್ತೆ. ಇದೆಲ್ಲವೂ ಕೂಡ ಮಂತ್ರ. ಮಂತ್ರ ಅಂದ್ರೆ ಶಬ್ದಗಳು. ಗುಡುಗು ಸಿಡಿಲು ಅಂತೀರಿ, ಅದು ಕೂಡ ಮಂತ್ರ. ಅದು ಬೇರೆ ಅಲ್ಲ, ಆ ಗುಡುಗು ಸಿಡಿಲು ಕೂಡ ಮಂತ್ರ. ಶಬ್ದಗಳು ಏನೇನು ನಿಮ್ಮ ಕಿವಿಗೆ ಬಂದು ತಾಕುತ್ತೋ ಇದೆಲ್ಲವೂ ಕೂಡ. ಫ್ಯಾನ್ ಓಡ್ತಾ ಇದೆ, ಫ್ಯಾನ್ ಲೈಟಾಗಿ ಶಬ್ದ ಬರ್ತಾ ಇದೆ, ನಿಮಗೆ ಕೇಳಿಸಲ್ಲ, ನನಗೆ ಕೇಳಿಸುತ್ತೆ. ಕಾರಣ ಏನು ಅಂದ್ರೆ, ಅದು ಈ 20 ಮೆಗಾ ಹರ್ಟ್ಸ್ಗಿಂತ ಕಡಿಮೆ ಇರೋದು ಯಾವುದು ಕಿವಿಗೆ ಬೀಳಲ್ಲ, 20+ ಇರೋದು ಮಾತ್ರ ಕಿವಿಗೆ ಬೀಳುತ್ತೆ. ಅದೊಂದು 30 ಮೆಗಾ ಹರ್ಟ್ಸಲ್ಲಿ ಇರೋದ್ರಿಂದ ನನಗೆ ಕೇಳ್ತಾ ಇದೆ, ನಿಮಗೆ ಕೇಳೋದಿಲ್ಲ. ಇದು ಕೂಡ ಮಂತ್ರನೇ. ಇನ್ನ ನಾವು ಇದನ್ನ ಸ್ಥೂಲವಾಗಿ ತಿಳ್ಕೊಂಡ್ರೆ, ಇನ್ನ ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕು ಅಂತಂದ್ರೆ, ಗಾಳಿ ಬೀಸುತ್ತೆ, ಆ ಗಾಳಿ ಸುಯ್ ಎಂದು ಗಾಳಿ ಬೀಸುತ್ತೆ ಅಂತ ಕವಿಗಳು ವರ್ಣನೆ ಮಾಡ್ತಾರೆ. ಅದು ಕೂಡ ನಮಗೆ ಮಂತ್ರನೇ. ಮಳೆ ಸುರಿಯುತ್ತೆ, ಪಟ ಪಟ ಪಟ. ಸೊ ಇದು ಕೂಡ ಶಬ್ದಗಳು ಹೊರಹೊಮ್ಮೋದು. ಏನೇನಿದೆಯೋ ನಿಮ್ಮ ಕಿವಿಗೆ ಬೀಳೋದೆಲ್ಲವೂ ಕೂಡ ಮಂತ್ರಗಳು. ಇದನ್ನ ನೀವು ಮಂತ್ರ ಅಂತ ತಿಳ್ಕೊಳ್ಬಹುದು. ಇದರಲ್ಲಿ ಕೆಲವೊಂದು ಸ್ಥೂಲವಾಗಿರುವಂತಹ ಮಂತ್ರ, ಕೆಲವೊಂದು ಸೂಕ್ಷ್ಮವಾಗಿರುವಂತಹ ಮಂತ್ರ. ಸ್ಥೂಲ ಹೊರಗಡೆಯಿಂದ ಬರೋ ಶಬ್ದಗಳು. ಇನ್ನು ಸೂಕ್ಷ್ಮದ ಬಗ್ಗೆ ಹೇಳ್ತೀನಿ. ನಿಮಗೆ ಜ್ವರ ಬಂತು, ಮೈಯೆಲ್ಲ ಬಿಸಿ ಆಗ್ತಾ ಇದೆ. ಆ ಬಿಸಿ ಆದಾಗ ನಿಮ್ಮ ಉಸಿರು ಕೂಡ ಬಿಸಿ ಆಗುತ್ತೆ. ನಾರ್ಮಲ್ ಉಸಿರಾಟದ ಬಿಸಿಗಿಂತ ಜ್ವರ ಬಂದಾಗ ಬರುವಂತಹ ಉಸಿರು, ಈ ಬಿಸಿ ಅಧಿಕವಾಗಿರುತ್ತೆ. ಮೈ ಒಳಗಡೆ ಎಲ್ಲ ನಿಮಗೆ ಬೆವರು ಸ್ಟಾರ್ಟ್ ಆಗುತ್ತೆ.
ಕೆಲವ್ರಿಗೆ ಮುಟ್ ನೋಡಿದ್ರೆ ಜ್ವರ ಇರುತ್ತೆ, ಬಿಸಿ ಇರುತ್ತೆ. ಇದು ಹೊರಗಿನ ವ್ಯಕ್ತಿಗಳಿಗೆ ಹೊರಗಿಂದ ಬರುವಂತಹ ಜ್ವರಗಳು. ಕೆಲವೊಂದು ಒಳಗಡೆ ಇರುತ್ತೆ ಜ್ವರ, ಆದರೆ ಮುಟ್ ನೋಡಿದ್ರೆ ಬಿಸಿ ಬರಲ್ಲ. ಆದರೆ ಇಲ್ಲಿ ಥರ್ಮಾಮೀಟರ್ ಇದ್ದರೆ ಅದು ಬಿಸಿ ಬರುತ್ತೆ, ಅವಾಗ ಒಳಗಡೆ ಜ್ವರ ಇದೆ ಅಂತ ಕಾಣಿಸ್ತಾರೆ. ಕೆಲವ್ರಿಗೆ ಹೊರಗಡೆ ಗೊತ್ತಾಗಲ್ಲ, ಕೆಲವ್ರಿಗೆ ಒಳಗಡೆ ಗೊತ್ತಾಗುತ್ತೆ. ಅದು ಕೂಡ ಮಂತ್ರವೇ. ಆ ಮಂತ್ರ ಹೊರಗಡೆಯವ್ರಿಗೆ ಗೊತ್ತಾಗ್ತಾ ಇಲ್ಲ, ನಿಮಗೆ ಗೊತ್ತಾಗ್ತಾ ಇದೆ. ಸೂಕ್ಷ್ಮಗಳು, ಇದು ಸೂಕ್ಷ್ಮದ ಮಂತ್ರಶಕ್ತಿ. ನೀವು ಇದೆಲ್ಲವನ್ನ ಅಂದ್ರೆ ಲೌಕಿಕವಾದ ಮಂತ್ರಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಶಬ್ದಗಳನ್ನ ನೀವು ಮಂತ್ರಗಳು ಅಂತ ಕರಿಬಹುದು. ಮಾತಾಡೋದನ್ನ, ಪ್ರಾಣಿ ಪಕ್ಷಿಗಳ ಚಲನವಲನಗಳನ್ನ, ಅವು ಹೊರ ಹಾಕುವಂತಹ ಶಬ್ದಗಳನ್ನ ನೀವು ಮಂತ್ರ ಅಂತ ಸ್ವೀಕರಿಸಬಹುದು. ಟ್ರೈನ್ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಅಂತೆ, ಬಸ್ಸು ಓಡುತ್ತೆ, ಅದರಿಂದ ಒಂದು ಶಬ್ದ ಬರುತ್ತೆ, ಕಾರ್ದೇ ಬೇರೆ ಥರ ಶಬ್ದ, ಟೂ ವೀಲರ್ದೇ ಬೇರೆ ಥರ ಶಬ್ದ, ಆಟೋ ಏನೇನಿದೆಯೋ ರಾಕೆಟ್ದೇ ಬೇರೆ ಥರ ಶಬ್ದ, ಮಾನವ ನಿರ್ಮಿತ ಯಂತ್ರಗಳು ಮಾಡುವಂತಹ ಶಬ್ದಗಳು, ಇದು ಕೂಡ ಮಂತ್ರಗಳೇ. ಭಗವಂತ ನಿರ್ಮಿಸಿರುವಂತಹ ಸೃಷ್ಟಿಯಲ್ಲಿ ಯಾವ್ಯಾವ ಜೀವಿಗಳಿದ್ದಾವೆ, ಪಂಚಭೂತಗಳಿದೆ, ಭೂಮಂಡಲ ಇದೆ, ಪ್ರಕೃತಿ, ನಿಸರ್ಗ, ಇದರಿಂದ ಬರುವಂಥದ್ದು ಕೂಡ ಮಂತ್ರವೇ, ಶಬ್ದಗಳು. ಇದೆಲ್ಲವೂ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆಯಿಂದ ಹೊರಹೊಮ್ಮುತ್ತೆ ಎಲ್ಲವೂ ಕೂಡ ಇದು ಮಂತ್ರವೇ. ಇದೆಲ್ಲವೂ ಲೌಕಿಕವಾದ ಮಂತ್ರಗಳಾದರೆ, ಇನ್ನು ಆಧ್ಯಾತ್ಮಿಕವಾದ ಮಂತ್ರಗಳೇನು ಅಂತಂದರೆ ವೇದಗಳಲ್ಲಿ ಹೇಳಿರುವ ರೀತಿಯಲ್ಲಿ ಅಥವಾ ಭಗವದ್ಗೀತೆಯಲ್ಲಿ 18 ಅಧ್ಯಯನಗಳು, ಅದರ ಜೊತೆಗೆ 700 ಶ್ಲೋಕಗಳಿದ್ದಾವೆ. ಇದರಿಂದ ನಾವು ಮಂತ್ರಗಳನ್ನು ಉಪಯೋಗಿಸ್ಕೊಳ್ಬೋದು. ಲೌಕಿಕದ ಮಂತ್ರಗಳು ಬೇರೆ, ಆಧ್ಯಾತ್ಮಿಕವಾಗಿ ಮಂತ್ರಗಳು ಬೇರೆ. ಅದೇ ರೀತಿ ಇಸ್ಲಾಮಿಕ್ ಮತದಲ್ಲಿ ನಮಾಜ್ ಕೂಗ್ತಾರೆ, ಅದು ಕೂಡ ಮಂತ್ರನೇ. ನಾವು ಹೇಗೆ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತೀರಿ, ಅದೇ ರೀತಿ ಅವರು ನಮಾಜ್ ಕೂಗ್ತಾ ಇದ್ದಾರೆ, ಅದು ಕೂಡ. ಚರ್ಚಲ್ಲಿ ಪ್ರೇಯರ್ ನಡೀತಾ ಇದೆ, ಅದು ಕೂಡ ಮಂತ್ರವೇ. ನಾವು ಇದನ್ನ ಧಾರ್ಮಿಕವಾಗಿ ಅರ್ಥ ಮಾಡ್ಕೊಳ್ಳೋಣ. ಲೌಕಿಕ ಬೇರೆ, ಆಧ್ಯಾತ್ಮಿಕ ಬೇರೆ. ಕೆಲವ್ರಿಗೆ ಆಧ್ಯಾತ್ಮಿಕ ಅಂದ್ರೆ ಅರ್ಥ ಆಗೋದಿಲ್ಲ, ಅದಕ್ಕೆ ಅದನ್ನ ನಾನು ನಿಸರ್ಗಕ್ಕೆ ಹೋಲಿಸ್ತೀನಿ. ನಿಸರ್ಗದತ್ತವಾಗಿ ನಡೆಯುವಂತಹ ಕೆಲವೊಂದು ಕ್ರಿಯೆಗಳು, ಮಾನವ ನಿರ್ಮಿತ ಮತಗಳು, ಅವರ ಆಚಾರ ವಿಚಾರಗಳು, ಸಂಪ್ರದಾಯಗಳು ನಡೆಯುವಂಥದ್ದು ಇದು ಬೇರೆ. ಆದ್ದರಿಂದ ಇದನ್ನೆಲ್ಲ ಲೌಕಿಕ ಅಂತ ಹೇಳ್ತೀನಿ. ನಿಸರ್ಗದತ್ತವಾಗಿ ನಡೆಯುವಂಥ ಕ್ರಿಯೆಗಳನ್ನು ನಾನು ಆಧ್ಯಾತ್ಮಿಕ ಅಂತ ಕರಿತೀನಿ. ಅದಕ್ಕೆ ನೀವು ನಿಸರ್ಗದತ್ತ ಕ್ರಿಯೆಗಳು ಅಂತ ಬೇಕಾದರೆ ಅದಕ್ಕೆ ಟೈಟ್ಲ್ಗಳನ್ನು ಕೊಡಬಹುದು. ಆಧ್ಯಾತ್ಮಿಕವಾಗಿ ಯಾರ್ಯಾರು ಏನೇನು ವಿಚಾರಗಳನ್ನು ಮಾಡ್ತಾರೆ, ಈ ಮಂತ್ರಗಳು ಕೂಡ ಅತ್ಯದ್ಭುತವಾಗಿ ನಿಮಗೆ ಕಾರ್ಯನಿರ್ವಹಿಸುತ್ತೆ. ಈ ಆಧ್ಯಾತ್ಮಿಕವಾಗಿರುವಂತಹ ಕೆಲವೊಂದು ಮಂತ್ರಗಳನ್ನು ನೀವು ಕಿವಿಗೆ ಆಲಿಸುವಂಥದ್ದು ಕೆಟ್ಟದ್ದು ಒಳ್ಳೆಯದು, ಇದೆರಡನ್ನ ನೀವು ಬೇರ್ಪಡಿಸಬಹುದು. ಒಂದು ಕರ್ಕಶವಾಗಿದೆ, ಇನ್ನೊಂದು ಬಹಳ ಇಂಪಾಗಿದೆ. ಒಂದು ಒಳ್ಳೆಯದು ಕೆಟ್ಟದ್ದಾಯಿತು, ಇನ್ನೊಂದು ಕರ್ಕಶವಾಗಿದೆ, ಮತ್ತೊಂದು ಕೇಳೋದಕ್ಕೆ ಇಂಪಾಗಿದೆ. ಸಂಗೀತ ಸ್ವರಗಳು ಹೇಗೆ ಉಟ್ಕೊಳ್ತು ಅಂತಂದ್ರೆ ಪಕ್ಷಿಗಳಿಂದ ಉಟ್ಕೊಳ್ತು. ಮಂದ್ರ ಅಂತಾರೆ.
ಸೊ ಪಂಚಮದಲ್ಲಿ ಕೋಗಿಲೆ ಕೂಗುತ್ತೆ ಅಂತಾರೆ. ಪಂಚಮ ಅಂದ್ರೆ ಪ, ಸರಿ ಗ ಮ ಪ, ಪ ಅಂದ್ರೆ ಪಂಚಮದಲ್ಲಿ ಕೋಗಿಲೆ ಕೂಗುತ್ತೆ ಅಂತ. ಆದ್ರಿಂದ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನ ನೋಡಿ ಸಂಗೀತ ಸ್ವರಗಳು ನಿರ್ಮಾಣಗೊಂಡಿದೆ. ಅದೇ ರೀತಿ ಸಂಗೀತ ವಾದ್ಯಗಳಿಂದ ಹೊರಹೊಮ್ಮುವಂತಹ ಶಬ್ದ ನಮ್ಮ ಕಿವಿಗೆ ಬಹಳ ಬಹಳ ಇಂಪಾಗಿರುತ್ತೆ. ದೇವಸ್ಥಾನಗಳಲ್ಲಿ ಮಂತ್ರೋಚ್ಚಾರಣೆ ಮಾಡ್ತಾ ಇದ್ದಾರೆ, ಆ ಮಂತ್ರಗಳು ನಮ್ಮ ಕಿವಿಗೆ ಬಿದ್ದಾಗ ಬಹಳ ಬಹಳ ಇಂಪಾಗುತ್ತೆ. ಆ ಇಂಪು ಏನಕ್ಕಾಗುತ್ತೆ ಅಂತಂದ್ರೆ ನಿಮ್ಮ ಬಾಡಿಯಲ್ಲಿ ಒಂದು ವೈಬ್ರೇಷನ್ ಉಂಟಾಗುತ್ತೆ, ತರಂಗಗಳು ಉತ್ಪತ್ತಿ ಆಗ್ತವೆ ಆ ಶಬ್ದಗಳಿಂದ. ಕೆಲವೊಂದು ಕರ್ಕಶವಾದ ಶಬ್ದಗಳು ನಿಮ್ಮನ್ನ ಇರಿಟೇಟ್ ಮಾಡುತ್ತೆ. ಯಾಕೆ ಅಂದ್ರೆ ಅದು ನೆಗೆಟಿವ್ ಧ್ವನಿಯನ್ನ ಉತ್ಪಾದನೆ ಮಾಡೋದ್ರಿಂದ ನಿಮ್ಮ ದೈಹಿಕ ಒಳಗಡೆ ಇರುವಂತಹ ಕಣಗಳು, ರಕ್ತ ಕಣಗಳಿರಬಹುದು ಅಥವಾ ಜೀವ ಕಣಗಳಿರ್ಬಹುದು, ಅದಕ್ಕೆಲ್ಲ ಇರಿಟೇಟ್ ಆಗುತ್ತೆ. ಆಗ ನಿಮಗೆ ಆ ಬಾಬಾ ಈ ಶಬ್ದ ನನ್ನ ಕೈಲಿ ಕೇಳೋಕ್ಕಾಗಲ್ಲ, ಈ ಬೈಗುಳಗಳನ್ನ ನನ್ನ ಕೈಲಿ ಕೇಳೋಕ್ಕಾಗಲ್ಲ, ಶಿವಶಿವ ನಾನು ಕೇಳಲಾರೆ, ಖಂಡಿತವಾಗ್ಲೂ ಕೇಳಲಾರೆ ಅಂತಾರೆ. ಅಂದ್ರೆ ಕರ್ಕಶವಾಗಿದೆ. ಅದೇ ಕೆಲವೊಂದು ವಾದ್ಯಗಳನ್ನು ಕೇಳಿದಾಗ ಬಹಳ ಇಂಪಾಗಿರುತ್ತೆ. ಕೆಲವರು ಮಾತಾಡೋದನ್ನ ಕೇಳಿದಾಗ ಬಹಳ ಬಹಳ ಖುಷಿ ಅನ್ಸುತ್ತೆ. ಅದು ಕೇವಲ ಕರ್ಣಗಳಿಗೆ ಮಾತ್ರ ಅಲ್ಲ, ಹೃದಯಕ್ಕೂ ಇಂಪನ್ನು ಕೊಡುತ್ತೆ. ನಮ್ಮ ಮನಸ್ಸಿಗಂತೂ ಬಹಳ ಬಹಳ ಆನಂದ ಆಗುತ್ತೆ, ಪರಮಾನಂದವನ್ನು ನೀಡುತ್ತೆ. ಯಾಕೆ ಅಂದರೆ ಅವರ ಮಾತುಗಳು ಅಷ್ಟರ ಮಟ್ಟಿಗೆ ಅತ್ಯದ್ಭುತವಾದಂತಹ ಮಹತ್ವ ಸತ್ವವನ್ನು ಹೊಂದಿರುತ್ತೆ. ಇದು ಮಂತ್ರ ಅಂತ ನೀವು ಇದನ್ನ ಕಂಡುಕೊಳ್ಬಹುದು. ದಯಮಾಡಿ ಯಂತ್ರ, ಮಂತ್ರ, ತಂತ್ರವನ್ನು ಹೇಳ್ಕೊಡ್ತೀನಿ, ಬಟ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಸ್ಥೂಲವಾಗಿರುವಂತಹ ಮಂತ್ರ, ಸೂಕ್ಷ್ಮವಾಗಿರುವಂತಹ ಮಂತ್ರ, ಒಳ್ಳೆಯ ಮಂತ್ರ, ಕೆಟ್ಟ ಮಂತ್ರ, ಕರ್ಕಶವಾಗಿರುವಂತಹ ಮಂತ್ರ, ಇಂಪಾಗಿರುವಂತಹ ಮಂತ್ರ. ಕರ್ಕಶವಾಗಿರೋದ್ರಲ್ಲಿ ಮೊದಲನೇದು, ಕೆಲವ್ರ ಮನೆಗಳಲ್ಲಿ ನೋಡಿರ್ತೀರ, ಬೆಳಿಗ್ಗೆ ಎದ್ದಿದ ತಕ್ಷಣನೇ ಬೈಗುಳಗಳು ಸ್ಟಾರ್ಟ್ ಆಗ್ತವೆ. ನೀನು ಅಂಥವಳು ಇಂಥವಳು, ಎದ್ದು ಕೆಲಸ ಮಾಡಲ್ಲ, ನೀನು ಸೋಂಬೇರಿ, ನೀನು ಹಂಗಿರ್ತೀಯ ಹಿಂಗಿರ್ತೀಯ, ನೀನು ಹಂಗಾಗ್ಬಿಡ್ತೀಯ ಹಿಂಗಾಗ್ಬಿಡ್ತೀಯ, ಇವೆಲ್ಲವೂ ಕೂಡ ಕರ್ಕಶವಾಗಿರುವಂತಹ ಮಂತ್ರಗಳು. ಅವರು ದೊಡ್ಡೋರಿರಲಿ, ಚಿಕ್ಕೋರಿರಲಿ, ಮಧ್ಯವಯಸ್ಕರರಿರಲಿ, ಇಲ್ಲ ವೃದ್ಧರೇ ಆಗಿರಲಿ, ಈ ಕರ್ಕಶವಾದ ಧ್ವನಿಯಿಂದ ಅವರಿಗೆ ಕಾಯಿಲೆಗಳು ಬರ್ತವೆ. ಇದು ಸೂಕ್ಷ್ಮಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಕೆಟ್ಟ ಧ್ವನಿ, ಕರ್ಕಶವಾದ ಧ್ವನಿ ನಿಮಗೆ ನೆಗೆಟಿವ್ ವೈಬ್ರೇಷನ್ನ ಮೂಡೋದ್ರಿಂದ ನಿಮಗೆ ಒಂದಷ್ಟು ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ಕಾಯಿಲೆಗಳನ್ನು ಉಂಟು ಮಾಡ್ತವೆ. ಇದೆಲ್ಲವೂ ಕೂಡ ನೆಗೆಟಿವ್ ಬ್ಲ್ಯಾಕ್ ಮ್ಯಾಜಿಕ್ ಅಂತ ತಿಳ್ಕೊಳ್ಳಿ. ಕೆಟ್ಟದಾಗಿ ಬೈಯೋದು ಬ್ಲ್ಯಾಕ್ ಮ್ಯಾಜಿಕ್ಕೆ, ಬೆಳಿಗ್ಗೆನೆ ಮನೆಯೆಲ್ಲ ಗಲೀಜಾಗಿ ಇಟ್ಕೊಂಡಿರೋದು ಇದು ಬ್ಲ್ಯಾಕ್ ಮ್ಯಾಜಿಕ್ಕೆ. ಸೊ ಅದರ ವಿರುದ್ಧ ಅಂದರೆ ಮನೆ ನೀಟಾಗಿ ಇಟ್ಕೊಳ್ಳಿ, ವೈಟ್ ಮ್ಯಾಜಿಕ್. ಒಳ್ಳೊಳ್ಳೆ ಮಾತುಗಳನ್ನಾಡಿ, ವೈಟ್ ಮ್ಯಾಜಿಕ್. ಸೊ ಮಂತ್ರಶಕ್ತಿ ಕೊಟ್ಟಿದ್ದಾನೆ ಭಗವಂತ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾನೆ, ಪ್ರತಿಯೊಂದು ವಸ್ತುಗಳಿಗೂ ಕೊಟ್ಟಿದ್ದಾನೆ, ನಿರ್ಜೀವ ವಸ್ತುಗಳಿಗೂ ಅದು ಹೊರಹೊಮ್ಮುತ್ತೆ ಎನರ್ಜಿಯನ್ನು. ಅದು ಕೂಡ ಮಂತ್ರ, ಸೂಕ್ಷ್ಮದಲ್ಲಿರುವಂತಹ ಮಂತ್ರ. ಅದು ನಿಮಗೆ ಗೊತ್ತಾಗೋದಿಲ್ಲ. ಹೇಳದ್ನಲ್ಲ, ಒಳಗಡೆ ಜ್ವರ ಇದೆ, ಆ ಜ್ವರ ಏನೇನು ಮಾಡ್ತಾ ಇದೆ ಅಂತ ನಿಮಗೆ ಗೊತ್ತು. ಇದು ಸೂಕ್ಷ್ಮಕ್ಕೆ ಸಂಬಂಧಪಟ್ಟ ಮಂತ್ರ, ಅದು ಕೂಡ ಮಂತ್ರೋಚ್ಚಾರಣೆ ಮಾಡ್ತಾ ಇದೆ. ಹೊರಗಡೆಯಿಂದ ಬರೋದು ಇಲ್ಲಿ ಕೇಳಿಸುತ್ತೆ, ಬಟ್ ಒಳಗಡೆಯಿಂದ ನೀವು ಅನುಭವಿಸ್ಬೇಕಾಗತ್ತೆ. ನಿಮಗೆ ಹೊಟ್ಟೆ ನೋವ್ತಾ ಇದೆ, ಅಯ್ಯೋ ನಂಗೆ ಹೊಟ್ಟೆ ನೋವ್ತಾ ಇದೆ, ಹೊಟ್ಟೆ ನೋವ್ತಾ ಇದೆ. ಹೊಟ್ಟೆ ಯಾಕೆ ನೋವ್ತಾ ಇದೆ ಅಂದ್ರೆ ಅದು ಮಂತ್ರೋಚ್ಚಾರಣೆ, ನೆಗೆಟಿವ್ ಮಂತ್ರಗಳನ್ನು ಉದ್ಭವ ಮಾಡ್ತಾ ಇದೆ. ತೋರ್ಸಪ್ಪ ಹೊಟ್ಟೆ ನೋವು, ಹೊಟ್ಟೆ ನೋವು ಹೆಂಗಯ್ಯ ತೋರ್ಸೋದು? ಹೊಟ್ಟೆ ನೋವು ಯಾರಾದ್ರೂ ತೋರಿಸ್ತಾರ? ಸೊ ನೋಡಿ, ಹೊಟ್ಟೆ ನೋವ್ತಾ ಇದೆ, ಖಂಡಿತವಾಗ್ಲೂ ಅದು ಕೂಡ ಮಂತ್ರಗಳನ್ನ ಉಚ್ಚಾರಣೆ ಮಾಡ್ತಾ ಇದೆ, ಅದಕ್ಕೆ ನಿಮಗೆ ಹೊಟ್ಟೆ ನೋವು ಬರ್ತಾ ಇದೆ. ಇದನ್ನ ನೀವು ಮಂತ್ರ ಅಂತ ಕರ್ಕೊಳ್ಬಹುದು. ಅಂದ್ರೆ ಸ್ಥೂಲವಾಗಿರುವಂತಹ ಮಂತ್ರಗಳು, ಸೂಕ್ಷ್ಮವಾಗಿರುವಂತಹ ಮಂತ್ರಗಳು, ಲೌಕಿಕವಾದ ಮಂತ್ರಗಳು, ಆಧ್ಯಾತ್ಮಿಕವಾದಂತಹ ಮಂತ್ರಗಳು. ಈ ಮಂತ್ರಗಳ ಉಚ್ಚಾರಣೆ ಮಾಡೋದ್ರಿಂದ ನಿಮ್ಮ ಬದುಕು ಅತ್ಯದ್ಭುತವಾಗಿ ಸಕಾರಾತ್ಮಕವಾಗಿರುವಂತಹ ಮಂತ್ರಗಳು ನಿಮ್ಮ ಜೀವನವನ್ನು ಅಭಿವೃದ್ಧಿ ಸಮೃದ್ಧಿಗೊಳಿಸುತ್ತೆ, ಯಶಸ್ಸು ಕೀರ್ತಿ ಗಳಿಸೋ ರೀತಿ ಮಾಡುತ್ತೆ, ಗುರಿ ಸಾಧನೆಯನ್ನು ಮುಟ್ಟೋದಕ್ಕೆ ಹಾದಿಯಾಗುತ್ತೆ, ದಾರಿ ಮಾಡಿಕೊಡುತ್ತೆ. ಆದ್ರಿಂದ ಯಾವಾಗಲೂ ನಿಮ್ಮ ಆಲೋಚನೆಗಳನ್ನ ಈ ಬೇರೆ ಹೊರಗಡೆಯಿಂದ ಬರೋ ಮಂತ್ರಗಳನ್ನು ಬಿಟ್ಬಿಡಿ. ಧಾರ್ಮಿಕವಾದಂತಹ ಮಂತ್ರಗಳು, ಆಚಾರ ವಿಚಾರ ಸಂಪ್ರದಾಯ ಎನ್ನೋ ಮಂತ್ರಗಳನ್ನ ನೀವೆಲ್ಲ ಬಿಟ್ಬಿಡಿ. ಅದನ್ನ ಮೊದಲು ನಿಮ್ಮ ಒಳ ಮನಸ್ಸಿನ ಮನಸ್ಸು ಕೂಡ ಮಾತಾಡುತ್ತೆ, ಆ ಮಂತ್ರಗಳನ್ನ ತಿದ್ದುಕೊಳ್ಳಿ, ಅತ್ಯದ್ಭುತವಾಗಿ ತಿದ್ದುಕೊಳ್ಳಿ. ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ ನಿಮಗೆ. ನಿಮ್ಮ ಜೀವನ ಪಾವನವಾಗ್ಬಿಡುತ್ತೆ, ನಿಮ್ಮ ಜೀವನ ಸಾರ್ಥಕವಾಗುತ್ತೆ. ನಿಮಗೆ ಬೇಕಾದಂತಹ ಜೀವನವನ್ನ ನಿರ್ಮಿಸ್ಕೊಳ್ಳೋದಕ್ಕೆ ಈ ಮಂತ್ರ ಬಹಳ ಸಹಾಯಕ್ಕೆ ಬರ್ತದೆ. ಯಾರೋ ಗುರುಗಳು ಹೇಳ್ಕೊಟ್ಟಿರೋ ಮಂತ್ರಕ್ಕಿಂತ ಈ ರೀತಿ ಮಂತ್ರಗಳು, ಪುಸ್ತಕದಲ್ಲಿರೋ ಮಂತ್ರಕ್ಕಿಂತ ಈ ರೀತಿ ನಿಮ್ಮ ಆಲೋಚನೆಗಳೆಂಬ ಮಹಾಮಂತ್ರ, ಬ್ರಹ್ಮಾಸ್ತ್ರ, ವಜ್ರಾಯುಧ ಅದು. ಆ ಮಂತ್ರಗಳನ್ನು ಸರಿಪಡಿಸ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಜೀವನ ಅತ್ಯದ್ಭುತವಾಗಿ ಸಾಗುತ್ತೆ.